ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಪತ್ರೇಶ್ವರ ದೇವಸ್ಥಾನ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಬಿಲ್ಲು ಪತ್ರಿವನದ ಆರಾಧ್ಯ ದೈವ ಶ್ರೀ ಪತ್ರೇಶ್ವರನ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊನೆಯ ಸೋಮವಾರ ಬೆಳಗ್ಗೆ 6 ಗಂಟೆಗೆ ಕತ್ರು ಗದ್ದುಗೆಗೆ ರುದ್ರಾಭಿಷೇಕ, ವಿಶೇಷ ಪೂಜೆ, ಹವನ ಜರುಗಿತು. ಶ್ರೀ ಪತ್ರೇಶ್ವರ ಜಾತ್ರಾ ನಿಮಿತ್ತ ಮಹಿಳಾ ಭಕ್ತಾದಿಗಳು ಬೆಳಗ್ಗೆ 8 ಗಂಟೆಗೆ ಶ್ರೀ ಮಾರುತೇಶ್ವರ ದೇವಸ್ಥಾನದಿಂದ ಶ್ರೀ ಪತ್ರೇಶ್ವರ ದೇವಸ್ಥಾನದವರೆಗೆ ರಾಜಬೀದಿಯ ಮೂಲಕ 101 ಕುಂಭಮೇಳವು ಡೊಳ್ಳು, ಕುಣಿತ, ಡ್ರಮ್ ಸೆಟ್, ವಿವಿಧ ವಾದ್ಯ ಮೇಳಗಳೊಂದಿಗೆ ಕೋಲಾಟ ನಡೆಯಿತು. ಮಧ್ಯಾಹ್ನ 1 ಗಂಟೆಗೆ ಹೂವಿನ ಹಡಗಲಿಯ ಡಾಕ್ಟರ್ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ಹೆಚ್ಚುವರಿಯಾಗಿ ಕಾಶಿಯಿಂದ ತಂದಿರುವ ಪತ್ರಿ ಸಸಿಗಳನ್ನು ನೆಡುವ ಮೂಲಕ ಶ್ರೀಗಳು ಜಾತ್ರೆಗೆ ಚಾಲನೆ ನೀಡಿದರು. ಮಧ್ಯಾಹ್ನ ಜಾತ್ರೆಗೆ ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಂಜೆ 5:30ಕ್ಕೆ ಸಹಸ್ರಾರು ಭಕ್ತರ ಮಧ್ಯೆ ಹೂವಿನ ಹಡಗಲಿ ಡಾಕ್ಟರ್ ಹಿರಿಯ ಶಿವ ಶಾಂತವೀರ ಮಹಾಸ್ವಾಮಿಗಳಿಂದ ರಥೋತ್ಸವವು ಅತ್ಯಂತ ಸಡಗರ ಸಂಭ್ರಮದಿಂದ ಜರುಗಿತು. ಪತ್ರೇಶ್ವರನಿಗೆ ಜಾತ್ರೆಯಲ್ಲಿ ವಿವಿಧ ಭಾಗಗಳಿಂದ ಅಂದಾಜು 11,000ಕ್ಕೂ ಅಧಿಕ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ವರದಿ ರಿಜ್ವಾನ್ ಹವಾಲ್ದಾರ್, ವಿವಾ ನ್ಯೂಸ್.
ತ್ರಿದಲಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮಪಾಪಸಂಹಾರಂ ಏಕಬಿಲ್ವಂ ಶಿವಲೋ.
ಅದು MLA ಸರ್ಕಾರದ.
ಪತ್ರೇಶ್ವರಾಯ ನಮಃ. ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಕಡೆಯ ಸೋಮವಾರ, ಶ್ರಾವಣ ಸೋಮವಾರ ದಿವಸ ಪತ್ರೆಪ್ಪನ ಒಂದು ಜಾತ್ರೆಯನ್ನು ಅದ್ದೂರವಾಗಿ ನೆರವೇರಿಸಲಾಗುತ್ತೆ. ಈ ವರ್ಷವೂ ಸಹ ಅದೇ ರೀತಿ ಪಕ್ಕದ ಸುತ್ತಮುತ್ತಲಿನ ಹಳ್ಳಿಗಳಿಂದ ಜನರು ಬಂದು ಪತ್ರೇಶ್ವರ ಗದ್ದಿಗೆಗೆ ತಮ್ಮ ಕಾಯಿ ಕರ್ಪೂರ ನೈವೇದ್ಯವನ್ನು ಮಾಡಿಸಿಕೊಂಡು ಪ್ರಸಾದ ಸ್ವೀಕರಿಸಿಕೊಂಡು ಪುನೀತರಾಗಿದ್ದಾರೆ. ಈ ಪತ್ರಿವನದ ಮಹತ್ವ ಏನಂದ್ರೆ, ಇಲ್ಲಿರ್ತಕ್ಕಂಥ ಪತ್ರಿ ಒಂದು ದಿವ್ಯೌಷಧ. ಇದು ಒಂದು ಪತ್ರಿಕಾಯಿ ಏನದ, ಇದು ಆಯುರ್ವೇದಿಕ್ ಒಂದು ಔಷಧ ಅಂತಂದು ಅನೇಕ ಸ್ವಾಮಿಗಳಲ್ಲಿ ಮತ್ತು ಆಯುರ್ವೇದಿಕ್ ಪಂಡಿತರ ಇದರ ಮಹಾತ್ಮೆ ತಿಳಿಸಿಕೊಟ್ಟಿದ್ದಾರೆ.